ಮುನ್ನೂರು ವರ್ಷಗಳ ಕಾಲ, ಮುನ್ನೂರೈವತ್ತು ವರ್ಷಗಳ ಕಾಲ ಬ್ರಿಟಿಷರು ಭಾರತವನ್ನು ಆಳಿದ್ರು. ಒಂದಲ್ಲ ಒಂದು ರೀತಿಯಲ್ಲಿ ಭಾರತವನ್ನು ಬೇರೆ ಬೇರೆ ವಿಧಾನದಲ್ಲಿ ದೋಚಿದ್ದಾರೆ. ಕೋಹಿನೂರು ವಜ್ರವನ್ನು ಬಿಡಲಿಲ್ಲ ಅವರು. ಈ ಥರದ್ದೆಲ್ಲ ಮಾತಿದೆಯಲ್ಲ, ಗೇಜ್ ಮಾಡಬೇಕಲ್ಲ ಈಗ ಎಷ್ಟು ದೋಚಿದ್ರು ಬ್ರಿಟಿಷರು ಭಾರತದಿಂದ. ಈ ಥರ ಒಟ್ಟು ಮೌಲ್ಯ ಅವತ್ತಿನ ಕಾಲಕ್ಕೆ ಬೇಡ, ಇವತ್ತಿನ ಕಾಲಕ್ಕೆ ಎಷ್ಟಿದೆಯಪ್ಪ? ಬ್ರಿಟಿಷರು ಮುನ್ನೂರು ಮುನ್ನೂರೈವತ್ತು ವರ್ಷಗಳ ಕಾಲ ವ್ಯಾಪಾರಕ್ಕೆ ಅಂತ ಬಂದಂಥವರು ಎಷ್ಟು ಹಣ ಎಷ್ಟು ಸಂಪತ್ತು ಲೂಟಿ ಮಾಡ್ಕೊಂಡು ಹೋದರು ಅಂತ ಬಂದಾಗ ಇವತ್ತಿಗೆ ಒಂದು ಲೆಕ್ಕ ಸಿಕ್ಕಿದೆ. ಅದು ಈ ಲೆಕ್ಕ ಕೇಳಿದ್ರೆ ನೀವು ಕೂಡ ಬೆಚ್ಚಿ ಬಿದ್ದುಬಿಡ್ತೀರ. ನಿಜ ಅರ್ಥದಲ್ಲಿ ನಾನು ಮಾತಾಡ್ತಾ ಇರೋದಿಲ್ಲಿ. ಬ್ರಿಟಿಷರು ಭಾರತದಿಂದ ದೋಚಿರ್ತಕ್ಕಂಥ ಸಂಪತ್ತೆಷ್ಟು? ನೂರ ಮೂವತ್ತೈದು ವರ್ಷಗಳ ಅವಧಿ ಆಯ್ತಪ್ಪ. ಅದಕ್ಕಿಂತ ಮುಂಚೆ ಇವರು ವ್ಯಾಪಾರ ಮಾಡ್ತೀವಿ, ಅದು ಮಾಡ್ತೀವಿ, ಸ್ವಲ್ಪ ಭಾಗದಲ್ಲಿದ್ದರು, ಸ್ವಲ್ಪ ಭಾಗದಲ್ಲಿ ಇರಲಿಲ್ಲ, ಸ್ವಲ್ಪ ಭಾಗ ಕಂಟ್ರೋಲ್ ತಗೊಳ್ತಾ ಇದ್ರು ಅಂತ ಅಂದುಕೊಂಡ್ರು ಕೂಡ ಬರೀ ನೂರ ಮೂವತ್ತೈದು ವರ್ಷಗಳ ಅವಧಿ ಕನ್ಸಿಡರ್ ಮಾಡಿಬಿಟ್ರು. ಫುಲ್ಲು ಇಡೀ ಭಾರತವನ್ನು ಹಿಡಿತಕ್ಕೆ ತಗೊಂಡಿದ್ರು ನೂರ ಮೂವತ್ತೈದು ವರ್ಷಗಳ ಕಾಲ ಅಂತ ನಾವು ಕನ್ಸಿಡರ್ ಮಾಡಿದ್ರು ಕೂಡ ಇವರು ಕೊಳ್ಳೆ ಹೊಡೆದಿರೋದು ಎಷ್ಟು ಅಂತ ಹೇಳಿದ್ರೆ ಐದು ಸಾವಿರದ ಆರುನೂರ ಒಂಬತ್ತು ಲಕ್ಷ ಕೋಟಿ ರೂಪಾಯಿ ಮೌಲ್ಯದ ಸಂಪತ್ತನ್ನು. ಇನ್ನೊಮ್ಮೆ ಹೇಳ್ತೀನಿ ನಾನು, ಐದು ಸಾವಿರದ ಆರುನೂರ ಒಂಬತ್ತು ಲಕ್ಷ ಕೋಟಿ ರೂಪಾಯಿಗಳ ಸಂಪತ್ತು ಅಂದರೆ ನೋಡಿ, ಇವತ್ತಿಗೆಲ್ಲ ಭಾರತದ ಬಜೆಟ್ ಅಂತ ಬಂದಾಗ ಒಂದು ನಲವತ್ತರಿಂದ ಐವತ್ತು ಲಕ್ಷ ಕೋಟಿ ಅಂತ ಅಂದ್ಕೊಳ್ಳಿ. ನಲವತ್ತರಿಂದ ಐವತ್ತು ಲಕ್ಷ ಕೋಟಿ ಬರುತ್ತೆ. ನಾವು ಒಂದು ರಾಜ್ಯದ ಬಜೆಟ್ ಅಂತ ಕನ್ಸಿಡರ್ ಮಾಡಿದಾಗ ಮೂರು ಮೂರುವರೆ ಲಕ್ಷ ಕೋಟಿ, ಮೂರು ಮುಕ್ಕಾಲು ಲಕ್ಷ ಕೋಟಿ. ಐವತ್ತು ಲಕ್ಷ ಕೋಟಿ ಅಂತ ನಾವು ಕನ್ಸಿಡರ್ ಮಾಡಿದ್ರು ಕೂಡ, ಐವತ್ತು ಲಕ್ಷ ಕೋಟಿ ನಮ್ಮದು ದೇಶದ್ದು ಒಂದು ಒಂದು ವರ್ಷದ ಬಜೆಟಪ್ಪ ಅಂತ ಕನ್ಸಿಡರ್ ಮಾಡಿದ್ರು ಕೂಡ ಮುಂದಿನ ಐವತ್ತು ವರ್ಷಗಳಿಗೆ ಇಡೀ ದೇಶವೇ ಕೂತು ತಿಂದರೂ ಕೂಡ ಬ್ರಿಟಿಷರು ಲೂಟಿ ಮಾಡ್ಕೊಂಡು ಹೋಗಿದ್ರಲ್ಲ, ಆ ಆ ಹಣ ಕರಗ್ತಿರ್ಲಿಲ್ಲ ಅಂತ. ಐವತ್ತು ಇನ್ನು ಸಂಪಾದನೆಯೂ ಮಾಡ್ತಾರಲ್ಲ. ಈಗ ಒಂದು ಬಜೆಟ್ ಅಂದರೆ ಬರೀ ಖರ್ಚು ಮಾಡಿಬಿಟ್ಟು ಸುಮ್ಮನೆ ಆಗ್ಬಿಡೋದಲ್ವಲ್ಲ. ಉದಾಹರಣೆಗೆ ಹೇಳ್ತಾ, ಒಂದು ಬಜೆಟ್ ಸುಮ್ಮನೆ ಖರ್ಚು ಮಾಡಿಬಿಟ್ಟು ಸುಮ್ಮನೆ ಅದು ನೀರಲ್ಲಿ ಹೋಮ ಮಾಡ್ದಂಗೆ ನೋ, ಉತ್ಪತ್ತಿನೂ ಆಗುತ್ತಲ್ಲ. ಅದಕ್ಕೆ ನಾನು ಹೇಳ್ತಾ ಇದ್ದೀನಿ, ಐದು ಸಾವಿರದ ಆರುನೂರ ಒಂಬತ್ತು ಲಕ್ಷ ಕೋಟಿ ರೂಪಾಯಿ ಮೌಲ್ಯದ ಸಂಪತ್ತನ್ನು ಸುಮಾರು ನೂರ ಮೂವತ್ತೈದು ವರ್ಷಗಳ ಆಳ್ವಿಕೆ ಕನ್ಸಿಡರ್ ಮಾಡಿದ್ರು ಅಷ್ಟರಲ್ಲಿ ಬ್ರಿಟಿಷರು ದೋಚಿದ್ದಾರೆ ಅಂಥೇಳಿ ಆಕ್ಸ್ಫಾಮ್ ರಿಪೋರ್ಟ್ ಮಾಡ್ತಾ ಇದೆ. ಇದು ಆಕ್ಸ್ಫಾಮ್ ಇಂಟರ್ನ್ಯಾಷನಲ್ ಸಂಸ್ಥೆ ಒಂದು ಅಂದಾಜು ಮಾಡುತ್ತೆ. ಇದು ನೂರ ಮೂವತ್ತೈದು ವರ್ಷಗಳಲ್ಲಿ ಬ್ರಿಟಿಷರು ಏನೆಲ್ಲ ಕೊಳ್ಳೆ ಹೊಡ್ಕೊಂಡು ಹೋದರು ಭಾರತದಿಂದ ಅಂತ. ಐವತ್ತು ವರ್ಷಗಳ ಕಾಲ ಇಡೀ ದೇಶವೇ ಕೂತು ತಿಂದರೂ ಕೂಡ ಕರಗದಷ್ಟು ಭಂಡಾರ ಇದು. ಸೆವೆಂಟೀನ್ ಸಿಕ್ಸ್ಟಿ ಫೈವ್ ಮತ್ತು ಸಾವಿರದ ಒಂಬೈನೂರು ಈ ಒಂದು ಅವಧಿಯಲ್ಲಿ, ಈ ಅವಧಿಯಲ್ಲಿ ಸಾವಿರದ ಏಳುನೂರ ಅರವತ್ತೈದರಿಂದ ಸಾವಿರದ ಒಂಬೈನೂರೇ ಇಸವಿ ಇಲ್ಲಿಯ ಒಂದು ಅವಧಿಯ ನಡುವಿನ ವಸಾಹತುಶಾಹಿ ಅವಧಿಯಲ್ಲಿ ಕೊಳ್ಳೆ ಹೊಡೆದಿರ್ತಕ್ಕಂಥ ಹಣದ ಮೌಲ್ಯ ಇದು. ಭಾರತ ಒಂದರಿಂದಾನೇ ಐದು ಸಾವಿರದ ಆರುನೂರ ಒಂಬತ್ತು ಲಕ್ಷ ಕೋಟಿ ರೂಪಾಯಿಗಳನ್ನು ದೋಚಿದ್ದವರು ಈ ಆಂಗ್ಲರು. ಬ್ರಿಟಿಷರ ಲೂಟಿಯ ಬಗ್ಗೆ ವರದಿ ನೀಡಿದೆ ಆಕ್ಸ್ಫಾಮ್ ಇಂಟರ್ನ್ಯಾಷನಲ್ ಸಂಸ್ಥೆ. ವಿಶ್ವ ಆರ್ಥಿಕ ವೇದಿಕೆಯಲ್ಲಿಯೇ ಈ ಒಂದು ವರದಿಯನ್ನು ಆಕ್ಸ್ಫಾಮ್ ಸಂಸ್ಥೆ ಬಿಡುಗಡೆ ಮಾಡಿದೆ. ದಾವೋಸಲ್ಲಿ ನಡೀತಾ ಇದೆ ವಿಶ್ವ ಆರ್ಥಿಕ ಫೋರಂ ಟೇಕರ್ಸ್ not makers ಹೆಸರಿನ ವರದಿಯನ್ನು, ಟೇಕರ್ಸ್ not makers ಈ ಒಂದು ಹೆಸರಿನ ವರದಿಯಲ್ಲಿ ಈ ಒಂದು ವಿಚಾರವನ್ನು ಹೇಳಿದೆ ಆಕ್ಸ್ಫಾಮ್. ವರದಿ ಹೇಳಿರೋದು ಇಷ್ಟೇ. ವರದಿಯಲ್ಲಿ ಐದು ಸಾವಿರದ ಆರುನೂರ ಒಂಬತ್ತು ಲಕ್ಷ ಕೋಟಿ ಸಂಪತ್ತಿದೆ. ಒಂದು ವರ್ಷಕ್ಕೆ ಭಾರತದ ಬಜೆಟ್ ಐವತ್ತು ಲಕ್ಷ ಕೋಟಿ ಅಂತ ಕನ್ಸಿಡರ್ ಮಾಡಿದ್ರೂ ಕೂಡ ನಿಮಗೆ ಹತ್ತು ವರ್ಷಗಳಿಗೆ ಒಂದು ಐನೂರು ಲಕ್ಷ ಬೇಕಾಗುತ್ತಪ್ಪ, ಐನೂರು ಲಕ್ಷ ಕೋಟಿಗಳು ಬೇಕಾಗ್ತವೆ. ಇದು ಐದು ಸಾವಿರದ ಒಂಬೈನೂರು ಲಕ್ಷ ಕೋಟಿಗಳಿದು ಅಷ್ಟು ಸಂಪತ್ತು. ಇದರಲ್ಲಿ ಎರಡು ಸಾವಿರದ ಒಂಬೈನೂರ ಇಪ್ಪತ್ತೈದು ಲಕ್ಷ ಕೋಟಿ ಬ್ರಿಟನ್ ಟಾಪ್ ಟೆನ್ ಶ್ರೀಮಂತರ ಪಾಲಾಗಿದೆ. ಈ ಇದರಲ್ಲಿ ನೋಡಿ, ಈಗ ಐದು ಸಾವಿರದ ಆರುನೂರು ಚೇಂಜ್ ಹೇಳಿದ್ವಿ ಹೇಳಿದ್ವಿ ನಾವು ಐದು ಸಾವಿರದ ಆರುನೂರ ಒಂಬತ್ತು ಲಕ್ಷ ಕೋಟಿ ಅಂತ ಹೇಳಿ. ಇದರಲ್ಲಿ ಹೆಚ್ಚು ಕಡಿಮೆ ಒಂದು ಐವತ್ತೈದು ಭಾಗ, ಅಂದರೆ ಎರಡು ಸಾವಿರದ ಒಂಬೈನೂರ ಇಪ್ಪತ್ತೈದು ಲಕ್ಷ ಕೋಟಿ ರೂಪಾಯಿಗಳು ಬ್ರಿಟನ್ನ ಟಾಪ್ ಹತ್ತು ಈ ಶ್ರೀಮಂತರ ಪಾಲಾಗಿದೆ. ಸಾವಿರದ ಏಳ್ನೂರ ಐವತ್ತರಲ್ಲೇ ಭಾರತ ಅಂತಾರಾಷ್ಟ್ರೀಯ ಕೈಗಾರಿಕಾ ಉತ್ಪಾದನೆಯಲ್ಲಿ ಶೇಕಡ ಇಪ್ಪತ್ತೈದರಷ್ಟು ಪಾಲು ಹೊಂದಿತ್ತು. ಬಹಳ ಇಂಪಾರ್ಟೆಂಟ್ ಇದು. ಯಾವ ಕಾಲದಲ್ಲಿ ಇದು? ಸಾವಿರದ ಏಳ್ನೂರ ಐವತ್ತರಲ್ಲಿ. ಈಗ್ಗೆ ಇನ್ನೂರ ಎಪ್ಪತ್ತೈದು ವರ್ಷಗಳ ಹಿಂದಿನ ಕಥೆ ನಾನು ಮಾತಾಡ್ತಾ ಇದ್ದೀನಿ. ಈಗ್ಗೆ ಇನ್ನೂರ ಎಪ್ಪತ್ತೈದು ವರ್ಷಗಳ ಹಿಂದೆಯೇ ಅಂತಾರಾಷ್ಟ್ರೀಯ ಕೈಗಾರಿಕಾ ಉತ್ಪಾದನೆ, ನಾವು ಇವತ್ತಿಗೆಲ್ಲ ಮಾತಾಡ್ತೀವಲ್ಲ, ಭಾರತದಲ್ಲಿ ಉತ್ಪಾದನಾ ಕ್ಷೇತ್ರ ವೀಕ್ ಆಗಿದೆ, ನಮ್ಮದು ಸೇವಾ ವಲಯದ ಕಡೆ ನಾವು ಒಗ್ಗಿಬಿಟ್ಟಿದ್ದೀವಿ, ಚೀನಾ ಉತ್ಪಾದನೆ ಕಡೆಗೆ ಜಾಸ್ತಿ ಗಮನ ಕೊಟ್ಟಿದೆ ಅಂದರೆ ನೋಡಿ, ಅವತ್ತಿನ ಕಾಲದಲ್ಲಿ ಇಡೀ ವಿಶ್ವದ ಎಲ್ಲ ಕೈಗಾರಿಕಾ ಉತ್ಪನ್ನಗಳನ್ನು ಒಂದು ಕಡೆ ಹಾಕಿ ಅದಕ್ಕೆ ನೂರು ಅಂತ ಹೆಸರಿಟ್ಟರೆ ಅದರಲ್ಲಿ ಇಪ್ಪತ್ತೈದು ಭಾಗ ಯಾರ್ದಪ್ಪ ಅಂತ ಕೇಳಿದ್ರೆ ಭಾರತದ್ದಾಗಿತ್ತು. ಈಗ್ಗೆ ಇನ್ನೂರ ಎಪ್ಪತ್ತೈದು ವರ್ಷಗಳ ಹಿಂದೆ. ಅಂದರೆ ಆಗ ಭಾರತದ ಉಪಖಂಡದ್ದೇ ದೊಡ್ಡ ಪಾಲಿತ್ತು. ನೈನ್ಟೀನ್ ಹಂಡ್ರೆಡ್ ಅಥವಾ ಸಾವಿರದ ಒಂಬೈನೂರನೇ ಇಸವಿ ಬ್ರಿಟಿಷರು ಈ ಸಂದರ್ಭದಲ್ಲಿ ಎಲ್ಲವನ್ನು ಹಾಳು ಮಾಡಿ ಹಾಕಿದ್ರು. ಭಾರತದ ಶೇಕಡ ಇಪ್ಪತ್ತೈದರಷ್ಟು ಪಾಲು ಶೇಕಡ ಎರಡಕ್ಕೆ ಕುಸಿಯುವಂತೆ ಮಾಡಿಬಿಡ್ತಾರೆ ಇವರು. ಬ್ರಿಟಿಷರು ಅನುಸರಿಸಿದಂಥ ಜವಳಿ ಉದ್ಯಮದ ನೀತಿಗಳಿತ್ತಲ್ಲ, ಇದು ಕಾರಣ ಆಯಿತು. ಆಗ ಬ್ರಿಟಿಷರಿಂದ ಲೂಟಿ ಆಯಿತು, ಈಗ ಬಹುರಾಷ್ಟ್ರೀಯ ಕಂಪನಿಗಳಿಂದ ಲೂಟಿ ಆಗ್ತಾ ಇದೆ. ಜಾಗತಿಕ ಮಟ್ಟದಲ್ಲಿ ಸಂಪತ್ತು ಎನ್ನುವುದು ಹಲವರ ನಡುವೆ ಹಂಚಿ ಹೋಗಿಲ್ಲ, ಕೆಲವರ ನಡುವೆ ಕ್ರೋಢೀಕರಣವಾಗಿದೆ ಅಂತ ಹೇಳಿ ಈ ಒಂದು ವರದಿ ಹೇಳ್ತಾ ಇದೆ. ತಿಳಿಸ್ಕೊಳ್ಳಿಕ್ಕೆ ಪ್ರಭು ಇದ್ದಾರೆ. ಪ್ರಭು, ಸಮೃದ್ಧವಾಗಿದ್ದಂಥ ದೇಶ, ಯಾರಿಗೂ ಇದ್ರ ಬಗ್ಗೆ ಅನುಮಾನಗಳೇ ಬೇಕಾಗಿಲ್ಲ, ಯಾರ್ಯಾರಿಗೂ ಎಳ್ಳಷ್ಟು ಅನುಮಾನಗಳು ಕೂಡ ಬೇಕಾಗಿಲ್ಲ. ಗಜನಿ ಬಂದು ಲೂಟಿ ಮಾಡ್ಕೊಂಡು ಹೋದ, ಗೋರಿ ಬಂದು ಲೂಟಿ ಮಾಡ್ಕೊಂಡು ಹೋದ, ಯಾರ್ಯಾರು ಬಂದರೂ ಅವ್ರವ್ರ ಕೈಗೆ ಅವರ ಚೈತನ್ಯ, ಆನೆ ಇದ್ದರೆ ಆನೆ, ಒಂಟೆ ಇದ್ದರೆ ಒಂಟೆ, ಹಡಗಿದ್ರೆ ಹಡಗು, ಇಲ್ಲ ಏರೋಪ್ಲೇನ್ ಇದ್ದರೆ ಏರೋಪ್ಲೇನು, ರೈಲು ಸಿಕ್ಕಿದ್ರೆ ರೈಲು, ಬಸ್ ಸಿಕ್ಕಿದ್ರೆ ಬಸ್ಸು, ಎಲ್ಲವನ್ನು ಲೂಟಿ ಮಾಡ್ಕೊಂಡು ಹೋದರು. ಸೊ ಬ್ರಿಟಿಷರು ಲೂಟಿ ಮಾಡ್ಕೊಂಡು ಹೋಗಿರೋದು ಈಗ ನಮಗೆ ಗಾಬರಿ ಹುಟ್ಟಿಸ್ತಾ ಇದೆ. ಐದು ಸಾವಿರದ ಆರುನೂರ ಒಂಬತ್ತು ಲಕ್ಷ ಕೋಟಿ ರೂಪಾಯಿಗಳು ಮುಂದಿನ ಐವತ್ತು ವರ್ಷಗಳ ಕಾಲ ಭಾರತವನ್ನು ಇಡೀ ಭಾರತದವರು ಕೂತು ತಿಂದರು ಕರಗಲಾಯಿ ಸಂಪತ್ತು ಅಂತ ಹೇಳಿ. ಸೊ ಏನಿದೆ ವರದಿ ಅಂತ?
ನಿಜಕ್ಕೂ ರಮಾಕಾಂತ್, ಈಗ ಆಕ್ಸ್ಫ್ಯಾಮ್ ಸಂಸ್ಥೆ ಬಿಡುಗಡೆ ಮಾಡಿರುವಂತಹ ವರದಿ ನಿಜಕ್ಕೂ ಬೆಚ್ಚಿ ಬೀಳಿಸ್ತಾ ಇದೆ. ಪ್ರತಿಯೊಬ್ಬ ಭಾರತೀಯರು ಕೂಡ ಇದ್ರ ಬಗ್ಗೆ ಗಂಭೀರವಾಗಿ ಚರ್ಚೆಯನ್ನ ಮಾಡಲೇಬೇಕಾದಂಥ ಪರಿಸ್ಥಿತಿ. ಯಾಕಂತ ಹೇಳಿದ್ರೆ ನೀವು ಹೇಳ್ತಾ ಇದ್ರಿ ನಮ್ಮ ಭಾರತದ ಸಂಪತ್ತನ್ನ ಬ್ರಿಟಿಷರು ಹೇಗೆ ಕೊಳ್ಳೆ ಹೊಡೆದ್ರು ಅಂತೇಳಿ. ಸಾವಿರದ ಒಂಬೈನೂರ ಐವತ್ತೇಳರಿಂದ ಶುರುವಾದಂತಹ ಅವರ ದಬ್ಬಾಳಿಕೆ, ದೌರ್ಜನ್ಯ ಆಡಳಿತ, ವಸಾಹತುಶಾಹಿ ಮತ್ತು ಏಕ ಸಾಮ್ರಾಜ್ಯದ ಪತಿ ಏನು ಆಳ್ವಿಕೆ ಶುರು ಮಾಡಿದ್ರು, ಸಾವಿರದ ಒಂಬೈನೂರ ನಲವತ್ತೇಳರವರೆಗೂ ಕೂಡ ನಿರಂತರವಾಗಿ ನಮ್ಮ ಭಾರತದ ಸಂಪತ್ತನ್ನ ಲೂಟಿ ಹೊಡೆಯುವಂಥ ಕೆಲಸ ನಿರಂತರವಾಗಿ ನಡೀತಾ ಇತ್ತು. ಅದರಲ್ಲೂ ಪ್ಲಾಸಿ ಕದನದ ನಂತರ ಶುರುವಾದಂತಹ ಅವರ ಒಂದು ಕೊಳ್ಳೆ ಹೊಡೆಯುವಿಕೆ ಏನಿದೆ ನಿರಂತರವಾಗಿ ಮುಂದುವರಿತಾ ಹೋಗಿತ್ತು. ಅಂದ್ರೆ ಈಗ ಯು ಕೆ ಏನಿದೆ, ಇಂಗ್ಲೆಂಡ್ನ ವಾರ್ಷಿಕ ಆದಾಯದ ಹದಿನೇಳು ಪಟ್ಟು ಅಷ್ಟು ಅಷ್ಟರಷ್ಟು ನಮ್ಮ ಭಾರತದಿಂದ ಈಗ ಏನು ಬ್ರಿಟನ್ ಕೊಳ್ಳೆ ಹೊಡೆದಿದೆ ಅನ್ನೋದು ಈ ಮೂಲಕ ನಮಗೆ ಗೊತ್ತಾಗ್ತದೆ. ಅಂದರೆ ಈಗ ಸಾವಿರದ ಒಂಬೈನೂರ ತೊಂಬತ್ತರ ಒಂದು ಸಂದರ್ಭದಲ್ಲೂ ಕೂಡ ನಿರಂತರವಾಗಿ ಭಾರತದ ಮೇಲೆ ಸಾಕಷ್ಟು ರೀತಿಯಾದಂತಹ ತೆರಿಗೆಗಳನ್ನು ಹೇರೋಕೆ ಶುರುವಾಯಿತು. ಅದರ ಜೊತೆಗೆ ಏನು ಈಗ ನೇಕಾರಿಕೆ ಆಗಿರ್ಬೋದು, ಅದರ ಜೊತೆಗೆ ಬೇರೆ ಬೇರೆ ರೀತಿಯಾದಂತಹ ಟ್ಯಾಕ್ಸ್ಗಳನ್ನು ವಿಧಿಸುವ ಮೂಲಕ ನಮ್ಮ ತೆರಿಗೆಯಿಂದಲೇ ಅವರು ನಮ್ಮಲ್ಲಿಯ ವಸ್ತುಗಳನ್ನು ಖರೀದಿ ಮಾಡುವಂತಹ ಕೆಲಸಕ್ಕೆ ಮುಂದಾದರು. ಹಾಗಾಗಿನೇ ಎರಡುನೂರು ವರ್ಷಗಳ ಕಾಲ ಭಾರತೀಯರನ್ನ ಆಳಿದಂತಹ ಬ್ರಿಟಿಷರು ಈ ರೀತಿಯಾಗಿ ಸಂಪತ್ತನ್ನು ಲೂಟಿ ಹೊಡೆದಿದ್ದಾರೆ ಅನ್ನುವಂಥದ್ದು ಬಹಳ ಸ್ಪಷ್ಟವಾಗಿ ಸಾಕಷ್ಟು ವರದಿಗಳಿಂದ ಈ ಹಿಂದೆನೂ ಕೂಡ ಗೊತ್ತಾಗಿತ್ತು. ಈಗ ಮತ್ತೊಮ್ಮೆ ಸ್ವತಃ ಆರ್ಥಿಕ ಒಂದು ಸಂಸ್ಥೆನಿದೆ, ಅದನ್ನು ಬಿಡುಗಡೆ ಮಾಡಿದೆ, ಅದರಲ್ಲೂ ಕೂಡ ಜಾಗತಿಕ ಮಟ್ಟದಲ್ಲಿ. ಈಗ ಈ ಹಿಂದೆ ಬ್ರಿಟಿಷರು ಕೊಳ್ಳೆ ಹೊಡೆದಂತಹ ಹಣ ಏನಿದೆ, ಈಗ ಕೆಲವೊಂದಿಷ್ಟು ಬಹುರಾಷ್ಟ್ರೀಯ ಕಂಪನಿಗಳು ಅಂದರೆ ಎಮ್ ಎನ್ ಸಿಗಳು ಕೊಳ್ಳೆ ಹೊಡಿತಾ ಇದ್ದಾವೆ ಅನ್ನೋದನ್ನ ಆ ಒಂದು ವರದಿ ತಿಳಿಸಿದೆ.
ಓಕೆ.
ಹಾಗಾಗಿ ಭಾರತದ ಸಂಪತ್ತು ಎಲ್ಲಿದೆ?